ನಮಸ್ತೆ ಮಾತೆರೆಗ್ಲ, welcome back to my YouTube channel Nishesvlogs. Friends, ಇನ್ನೊಂಜಿ ಬಾರಿ ಒಂಜಿ ವಿಶೇಷವಾಯಿನ ವ್ಲಾಗ್ ಮನ್ಪೊಡೊಂದುಲ್ಲೆ. ಅವು ಎಂಕ್ಲೆನ ಅಂಗಡಿದಾರನ ಇಲ್ಲಲ್ ಬಾಲಕೃಷ್ಣ ಮೂಲ್ಯ ಮಾಣಿಲ ಆರ್ನ ಇಲ್ಲಲ್ ಒಂಜಿ ಮಹತ್ತರವಾಯಿನಂಚಿನ ಒಂಜಿ ಪೂಜೆ, ಮಹಾಲಕ್ಷ್ಮಿ ಮನೆ ಮನೆ ಮಹಾಲಕ್ಷ್ಮಿ ಪೂಜೆ ಪಂದ್. ಐನ ಐನ ವಿಶೇಷತೆ ಎಂಚಿನ ಬಕ್ಕ ದಾಯಿಗೋಸ್ಕರ ಐನ್ ಮನ್ಪೊಡು ಪನ್ಪುನ ವಿಚಾರನು ಮಾಣಿಲ ಶ್ರೀಗಳ್ಡ ನಮ್ಮ ಕೇಂತಿರಿಕ. ಅಂಚನೆ ಈ ಮಾತೆರ್ಲ ಪನ್ಪೆರ್ ಎಂಚ ಪಂಡ, ಬೆಂದನಾತ್ ಯಾವುಜಿ, ಕಡೆಗೊಡಿಕೆ ಎತ್ತುಜಿ, ದುಡ್ಡು ಯಾವುಜಿ, ದುಡ್ಡು ಯಾವುಜಿ ಪ್ರತಿ ಒರಿಯನ ಬಾಯಿಡ್ಲ ಅವೇ ಬರೊಂದುಂಡು. ಅಂಚಾದಿಪ್ಪುನಗ ನಮ್ಮ ಈ ಲಕ್ಷ್ಮೀ ಪೂಜೆನ ಮನ್ಪುನ ಉದ್ದೇಶ ಎಂಚಿನ ಪಂದ್ ನಮ್ಮ ಪಿನ್ಕಾಯಿನ ದಾದಂದು. ಏಪಲ ನಮಕ್ ಅವಸರ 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 ಅವಸರ, ಒಯ್ಕೆಲ ಪುರ್ಸೊತ್ತುಜಿ, ಓಲ ಆಪುಜಿ, ಬೇಲೆ ಆಪುಜಿ, ಬೇಲೆ ಆಪುಜಿ, ಪುರ್ಸೊತ್ತುಲ ಉಪ್ಪೆರದಿ ಬೇಲೆಲ ಆಯೆರದಿ ಇಂದು ಪ್ರತಿ ಒರಿಯಲ ಪನ್ಪುನಂಚಿನ ಒಂಜಿ ಪಾತೆರ. ಅಧ್ಯಾತ್ಮದಂಚಿ ನಮ್ಮ ಒಂಚೂರು ತೂಪುನೆಂದಂಡ ಐಟ್ ಈ ಲಕ್ಷ್ಮೀನ ನಮ್ಮ ಎಂಚ ಉಂತಾವೊಲಿ ಪನ್ಪುನ ವಿಚಾರನು ನಮ್ಮ ಒಂಚೂರು ಮನದಟ್ಟು ಮಂತದು ನಮ್ಮ ಮನ್ಪುನಂಚಿನ ಕಾರ್ಯಗಳು ನಿಷ್ಕಲ್ಮಶವಾದ ಪರೋಪಕಾರವಾದ ಇತ್ತಿಂದಾಂಡ ಅತ್ತಂಡ ಒಂಜಿ ಇಲ್ಲದ ಪರಿಸರ ಒಂಜಿ ಏತ್ ಸ್ವಚ್ಛತೆ ಉಂಡ ಅಲ್ಪ ಆ ಲಕ್ಷ್ಮೀ ನೆಲೆ ಉಂತುವಲು. ನಮ್ಮ ಮನ್ಪುನ ಕಾರ್ಯಡು ವಿಶೇಷವಾದ ಎಡ್ಡೆ ವಿಚಾರಗಳೇ ಇತ್ತಿಂದಾಂಡ ಲಕ್ಷ್ಮಿ ತನ್ನಾತೆಗೆ ಅಲು ಉಂತುವಲು ಪನ್ಪುನ ಒಂಜತ್ತನ ಒಂಜಿ ಒಂದು ವಿಷಯಡು ನಮ್ಮ ಲಕ್ಷ್ಮೀ ನಂಗೆ ಒಲಿಪ್ಪಲು ಪನ್ಪುನ ಒಂಜಿ ವಿಚಾರ ನಮ್ಮ ತೆರಿಯೊನುಡು. ಅಂಚಾದಿಪ್ಪುನಗ ಆ ಒಂಜಿ ವಿಚಾರನು ನಮ್ಮ ಪನ್ಪುಂದಾಂಡ ಮಾಣಿಲ ಶ್ರೀಧಾಮದ ಶ್ರೀಗಳ್ಡ ನಮ್ಮ ಆರು ಎಂಚಿನ ಪನ್ಪೆರು, ಐನ್ ದಾಯಿಗೋಸ್ಕರ ಮನೆ ಮನೆ ಲಕ್ಷ್ಮೀ ಪೂಜೆ ಮನ್ಪೊಡುಂದು ಪನ್ಪುನೇನು ನಮ್ಮ ಕೇಂದ್ರ ತಿರಿಕ.
ಮಾಣಿಲದ ದುರ್ಗಾ ಮಹಾಲಕ್ಷ್ಮಿ ಕ್ಷೇತ್ರದಿಂದ ವಿಶೇಷವಾಗಿ ಮನೆ ಮನೆ ಲಕ್ಷ್ಮೀ ಪೂಜೆ ಅಭಿಯಾನ ಉದ್ದೇಶ, ಈ ಕಲಿಯುಗದಲ್ಲಿ ಜನರು ಭಾವುಕರಾಗ್ತಾರೆ, ಭಕ್ತಿ ಇರ್ತದೆ. ಆದರೆ ಸನಾತನ ಹಿಂದೂ ಧರ್ಮದ ಆಚಾರ ವಿಚಾರದ ಬಗ್ಗೆ ಮಕ್ಕಳಲ್ಲಿ ತಿಳಿ ಹೇಳುವಲ್ಲಿ ಅಥವಾ ಹಿರಿಯರದನ್ನು ತಿಳುವಲ್ಲಿ ಸಫಲತೆಯನ್ನು ಸಮಾಜ ಹೊಂದಿಕೊಂಡಿದೆ. ಇವತ್ತು ಭಕ್ತಿ ಮಾರ್ಗದಲ್ಲಿ ನಿಷ್ಕಾಮ ಭಕ್ತಿ ಮತ್ತು ಭಗವಂತನ ಪ್ರೀತಿಯ ಜೊತೆಯಲ್ಲಿ ದೇಶ ಪ್ರೇಮ, ರಾಷ್ಟ್ರ ಪ್ರೇಮ, ತಂದೆ ತಾಯಿಯ ಸೇವೆ, ಹಿರಿಯರನ್ನು ಗೌರವಿಸುವುದು, ಇದು ಅತಿ ಅವಶ್ಯವಾದ್ದು. ಮತ್ತು ಕೃತಜ್ಞತಾ ಮನೋಭಾವ, ಬರೇ ಮಾನಸಿಕವಾಗಿ ಮಾಡತಕ್ಕಂಥ ಭಗವಂತನ ನಾಮಸ್ಮರಣೆ ಮತ್ತು ಎಲ್ಲರನ್ನು ಗೌರವಿಸಿ ಪ್ರೀತಿಸುವಂಥ ಔದಾರ್ಯ ಮತ್ತು ಕೃತಜ್ಞತಾ ಮನೋಭಾವ, ಇದು ಸಮಾಜದಲ್ಲಿ ಭಾಳ ಅತ್ಯವಶ್ಯಕವಾದ. ಇವತ್ತು ಒಂದೇ ಮನೆಯಲ್ಲಿ ಮನೆ ಮನೆಗೆ ಹೋಗಿ ಈ ಲಕ್ಷ್ಮೀ ಪೂಜೆಯನ್ನು ಮಾಡಿ ಒಂದು ಕುಟುಂಬ ಐಕ್ಯತೆಯಲ್ಲಿರಬೇಕು, ಭಾವನಾತ್ಮಕವಾಗಿ ಇರಬೇಕು, ಎಲ್ಲರಲ್ಲಿ ಪ್ರೀತಿ ಬಾಂಧವ್ಯ ಬೆಳೀಬೇಕು, ಮಕ್ಕಳಲ್ಲಿ ನೈತಿಕ ಬದ್ಧತೆ ಮತ್ತು ನೈತಿಕ ಶಿಕ್ಷಣವನ್ನು ಉಳಿಸುವಂಥ ಪರಿಸ್ಥಿತಿಯನ್ನು ನಿಭಾಯಿಸಿಕೊಳ್ಳಬೇಕು. ವ್ಯಾವಹಾರಿಕವಾದಂಥ ಈ ಪ್ರಪಂಚದಲ್ಲಿ ಇವತ್ತು ಭಕ್ತಿ ಮಾರ್ಗ ಕೂಡ ವ್ಯಾವಹಾರಿಕವಾಗಿ ಮುಂದುವರಿತಕ್ಕಂಥ ಈ ಕಾಲಸ್ಥಿತಿಯಲ್ಲಿ ಪೂಜೆಯ ಆಚಾರ ವಿಚಾರದ ಬದ್ಧತೆಯನ್ನು ಮನದಟ್ಟು ಮಾಡುವಂಥ ಪ್ರಯತ್ನ ಈ ಕಾರ್ಯಕ್ರಮದಲ್ಲಿ ನಡೆದಿದೆ. ಇಂಥ ಒಂದು ಒಳ್ಳೆಯ ಸದುದ್ದೇಶದಿಂದ ಇವತ್ತು ಲಕ್ಷ್ಮೀ ಪೂಜೆ ಅಭಿಯಾನವನ್ನು ಪ್ರಾರಂಭಿಸಿದ್ದೇವೆ. ಬಹುಶಃ ಇದು ಭಾಳಷ್ಟು ಪರಿಣಾಮ ಆಗಿದೆ. ಒಂದು ಮನೆಯಲ್ಲಿ ಎಲ್ಲರಲ್ಲಿಯೂ ಭಯ, ಭಕ್ತಿ, ಪ್ರೀತಿ ಹುಟ್ಟಬೇಕು ಅಂತ ಇದ್ದರೆ ಅವರದ್ದೇ ಆದಂಥ ಒಂದು ಆತ್ಮಸ್ಥೈರ್ಯ ಭಾಳ ಮುಖ್ಯವಾದ. ಆ ದೃಢತೆಯನ್ನು ಚಿತ್ತಕ್ಕೆ ಕೊಡುವಂಥ ಪ್ರಯತ್ನ ಕೂಡ ಈ ಭಕ್ತಿ ಮಾರ್ಗದ ಮೂಲಕ ಈ ಲಕ್ಷ್ಮೀ ಪೂಜೆ ಅಭಿಯಾನದಲ್ಲಿ ನಡೀತಾ ಇದೆ. ಸಾಮಾಜಿಕ ಬದ್ಧತೆಯನ್ನು ಉಳಿಸಿಕೊಳ್ಬೇಕು, ನೈತಿಕ ಬದ್ಧತೆಯನ್ನು ಬೆಳೆಸಿಕೊಳ್ಬೇಕು, ಮಾನವೀಯ ಮೌಲ್ಯವನ್ನು ಉಳಿಸಿಕೊಳ್ಬೇಕು, ಇದೇ ಉದ್ದೇಶ. ಮತ್ತು ಸಮಾನತೆ ಮತ್ತು ಸಾಮಾಜಿಕ ಪ್ರಜ್ಞೆ ಇದು ಭಾಳಷ್ಟು ಮುಖ್ಯವಾಗಿರುವಂಥದ್ದು. ಸಮಾಜದಲ್ಲಿ ಹಿಂದುಳಿದ ವರ್ಗ ಇರ್ಬೋದು, ಉಪೇಕ್ಷಿತ ವರ್ಗ ಇರ್ಬೋದು, ಎಲ್ಲರನ್ನು ಪ್ರೀತಿಸಬೇಕು. ಭಗವಂತನ ಸೃಷ್ಟಿಯಲ್ಲಿ ಎಲ್ಲರೂ ಸಮಾನರೇ. ಹಿಂದುಳಿದ ವರ್ಗದಲ್ಲಿ ವಂಚಿತರಾದಂಥ ಎಷ್ಟೋ ಸಂಸಾರಗಳಿವತ್ತು ಗ್ರಾಮೀಣ ಪ್ರದೇಶದಲ್ಲಿ ಬದುಕನ್ನು ನಿರ್ವಹಿಸಿಕೊಂಡಂಥ ಆ ಕಾಲವನ್ನು ಯೋಚನೆ ಮಾಡಿದರೆ ಇವತ್ತು ಅದಕ್ಕಿಂತ ಹೆಚ್ಚು ಪರಿವರ್ತನೆ ಇವತ್ತು ಸಮಾಜದಲ್ಲಿ ಆಗಿದೆ. ಅದಕ್ಕೆ ಕಾರಣ ಇಂಥ ಲಕ್ಷ್ಮೀ ಪೂಜೆ ಅಭಿಯಾನ ಮತ್ತು ಭಕ್ತಿ ಮಾರ್ಗದ ಭಜನೆಯ ಮೂಲಕ ಭಜನೆಯಲ್ಲಿ ಸಮಾನತೆಯನ್ನು ಕಾಣಿಕೊಳ್ಳುವಂಥ ಒಳ್ಳೆಯ ಸಂದೇಶವನ್ನು ನಿರಂತರವಾಗಿ ಹರಿನಾಮ ಸಂಕೀರ್ತನೆ ನೀಡ್ತಾ ಬಂದಿದೆ. ಆ ಪ್ರಯತ್ನದಲ್ಲಿ ಈ ಅಭಿಯಾನವನ್ನು ಪ್ರಾರಂಭಿಸಿದ್ದೇನೆ. ಇವತ್ತು ಭಜನೆ ಅನ್ನೋದು ಮನೆ ಮನೆಯಲ್ಲಿ ವಿಭಜನೆ ಆಗದಂಥ ರೀತಿಯಲ್ಲಿ ಬ ಅಂದರೆ ಭಜಿಸು, ಜ ಅಂದರೆ ಜಪಿಸು, ನೆ ಅಂದರೆ ನೆನಪಿಸು, ಈ ಮೂರು ತತ್ವವನ್ನು ಒಳಗೊಂಡಂಥ ಈ ಒಂದು ಭಜನಾ ಸಂಕೀರ್ತನೆ ಇವತ್ತು ಮನೆ ಮನೆಯಲ್ಲಿ ಭಾಳಷ್ಟು ಮುಖ್ಯವಾದ್ದು. ಎಲ್ಲ ಮನೆಯಲ್ಲಿ ಎರಡೊತ್ತು ರಾಮನಾಮ ಸ್ಮರಣೆ, ಶಿವಪಂಚಾಕ್ಷರಿ, ಓಂ ನಮೋ ಭಗವತೆ ವಾಸುದೇವ, ಸರ್ವಮಂಗಲ ಮಂಗಲ್ಯ ಪ್ರತಿ ದಿವಸ ಬೆಳಗಾತ ಪ್ರಾರ್ಥಕಾಲ ಮತ್ತು ಸಂಧ್ಯಾಕಾಲದಲ್ಲಿ ಮನೆಯಲ್ಲಿ ಇದ್ದವರೆಲ್ಲ ಒಟ್ಟಿಗೆ ಸೇರಿ ಮಾಡುವಂಥದ್ದು ಭಾಳಷ್ಟು ಅವಶ್ಯಕತೆ ಇದೆ. ಮತ್ತು ಒಂದೊತ್ತಾದರೂ ಮನೆಯವರೆಲ್ಲ ಒಟ್ಟಿಗೆ ಸೇರಿ ಸಹಭೋಜನವನ್ನು ಸ್ವೀಕಾರ ಮಾಡುವಂಥ ಒಂದು ಒಳ್ಳೆಯ ಮನೋಭಾವವನ್ನು ಪ್ರತಿಬಿಂಬಿಸ್ತಕ್ಕಂಥ, ಮನೆಯ ಸಹಕುಟುಂಬದಲ್ಲಿ ಒಂದು ಐಕ್ಯತೆಯನ್ನು ಬರತಕ್ಕಂಥ, ಒಂದು ಒಳ್ಳೆಯ ಮನಸ್ಸನ್ನು ನಿರ್ಮಿಸತಕ್ಕಂಥ ಮತ್ತು ಮನೋಭಾವದಲ್ಲಿ ಬೆಳೆಯತಕ್ಕಂಥ ಈ ಆಹಾರ ಸೇವನೆ ಕಾರ್ಯಕ್ರಮ ಪ್ರತಿ ಮನೆಯಲ್ಲಿ ಆಗುವಂಥ ಪ್ರಯತ್ನದಲ್ಲಿ ಎಲ್ಲರೂ ಪ್ರಯತ್ನಿಸಬೇಕು. ಒಟ್ಟಿನಲ್ಲಿ ಸಮಾಜ ಒಗ್ಗಟ್ಟಿರಬೇಕು, ಪ್ರೀತಿಯಲ್ಲಿರಬೇಕು, ಸುದೃಢವಾಗಿರಬೇಕು, ಸ್ವಸ್ಥ ಸಮಾಜ ನಿರ್ಮಾಣ ಆಗಬೇಕು ಅನ್ನೋದೇ ಈ ಲಕ್ಷ್ಮೀ ಪೂಜೆಯ, ಮನೆ ಮನೆ ಲಕ್ಷ್ಮೀ ಪೂಜೆಯ ಅಭಿಯಾನದ ಸಂದೇಶ. ಈ ನಿಟ್ಟಿನಲ್ಲಿ ಈ ಪ್ರಯತ್ನಗಳು, ಭಾಳಷ್ಟು ಶ್ರೋತೃಗಳು ಈ ಲಕ್ಷ್ಮೀ ಪೂಜೆಯನ್ನು ಮನೆ ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಅಪೇಕ್ಷೆ ಇರುವುದಿಲ್ಲ. ಬಹಳ ಸಣ್ಣ ಪ್ರಮಾಣದಲ್ಲಿ ವ್ಯವಸ್ಥೆಯಲ್ಲಿ ಇದು ನಡೆಯುವಂಥದ್ದು. ಇದಕ್ಕೆ ಯಾವುದೇ ವ್ಯಾವಹಾರಿಕವಾಗಿ ಆರ್ಥಿಕ ವ್ಯವಹಾರಕ್ಕೋಸ್ಕರ ಇದು ಮಾಡುವಂಥದ್ದಲ್ಲ. ಒಟ್ಟಿನಲ್ಲಿ ಸಮಾಜಕ್ಕೆ ಒಳ್ಳೆಯ ಮನೋಭಾವವನ್ನು ಬೆಸೆಯಬೇಕು ಅನ್ನೋದು ಉದ್ದೇಶ. ನಿಷ್ಕಾಮ ಭಕ್ತಿಯ ಸಂದೇಶ ಇದು. ಅದನ್ನೆಲ್ಲರೂ ಮಾಡಿಸಿಕೊಂಡ್ರೆ ಮತ್ತಷ್ಟು ಗೃಹಲಕ್ಷ್ಮಿ ಮತ್ತು ಧೈರ್ಯಲಕ್ಷ್ಮಿ, ಸ್ಥೈರ್ಯಲಕ್ಷ್ಮಿ ಆ ಎಲ್ಲವನ್ನು ಬೆಳೀಲಿಕ್ಕೆ ಸಾಧ್ಯ ಆಗುತ್ತಂಥ ಶಕ್ತಿ ಆ ಮಾತಾ ಎಲ್ಲರಿಗೂ ಕೊಡಲಿ ಅಂತ ಪ್ರಾರ್ಥಿಸಿ, ಎಲ್ಲರೂ ಮಾಡತಕ್ಕಂಥ, ಶ್ರೋತೃಗಳಿಗೆ ಮಾಡತಕ್ಕಂಥ ಶಕ್ತಿಯನ್ನು, ಆ ಸದ್ಬುದ್ಧಿಯನ್ನು ಇಡೀ ಹಿಂದೂ ಸಮಾಜದ ಪ್ರತಿ ಮನೆಯಲ್ಲಿ, ಜನಸಾಮಾನ್ಯರು, ಉಪೇಕ್ಷಿತ ವರ್ಗ ಎಲ್ಲ ಮನೆಯಲ್ಲಿ ಕೂಡ ನಾವು ಇದನ್ನು ಪೂಜೆಯನ್ನು ಮಾಡಲಿಕ್ಕೆ ತಯಾರಾಗಿದ್ದೇವೆ. ಅದಕ್ಕೆಲ್ಲರೂ ಪ್ರೋತ್ಸಾಹಿಸಬೇಕು ಮತ್ತು ಸಹಕರಿಸಬೇಕು. ಒಳ್ಳೆಯ ಮನಸ್ಸಿನಲ್ಲಿ ಅದನ್ನು ಮಾಡತಕ್ಕಂಥ ಮನೋಭಾವವನ್ನು ಎಲ್ಲರೂ ಅದನ್ನು ಸದುಪಯೋಗ ಮಾಡಿಕೊಳ್ಬೇಕಂತ ಪ್ರಾರ್ಥನೆ ಮಾಡ್ತಾಯಿದ್ದೇವೆ.
ಬರ್ಪುಂಡು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ತಸ್ಮೈ ಶ್ರೀ ಗುರವೇ ನಮಃ. ಏಕಮೇವ ಚಲಂ ಸರ್ವಾದಿಸಾಕ್ಷಿಂ ರಥಂ ಭಾವತೀರ್ಥಂ ಹೃದಯಂ ಸದ್ಗುರುಂ ತಂ ವಕ್ರತುಂಡಮಹಾಕಾಯ ಕೋಟಿಸೂರ್ಯ ಸಮಪ್ರಭಾವ ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯ ಸರ್ವದಾ. ವಿಘ್ನೇಶ್ವರಾಯ ನಮಃ, ಲಂಬೋದರಾಯ ನಮಃ, ಏಕದಂತಾಯ ನಮಃ, ಶೂರ್ಪಕರ್ಣಾಯ ನಮಃ, ಹೇರಂಬಾಯ ನಮಃ, ವಿಘ್ನರಾಜಾಯ ತೇ ನಮಃ, ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಗಣಪತೇ ನಮಃ, ಗಣಪತೇ ನಮಃ, ಗಣಪತೇ ನಮಃ, ಗಣಪತೇ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ಗುಣಾಶ್ರಯ ಗುಣಮೇ ನಾರಾಯಣೀ ನಮೋಸ್ತುತೆ. ಓಂ ಆದಿಪರಾಶಕ್ತಿ ಸರ್ವಶಕ್ತಿ ಸ್ವರೂಪಿಣಿ.
ಕಲ್ಯಾಣಾದ್ಭುತಗಾತ್ರ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಇಡೋಣ. ಸಂಧ್ಯಾ ದೀಪ ನಮೋಸ್ತುತೆ. ವಿನಾಶಾಯ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ರಾಮ ಹರೇ ರಾಮ ರಾಮ ರಾಮ. ನಿತ್ಯಾನಂದಂ ಬ್ರಹ್ಮಾನಂದ. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ ಹರೇ ರಾಮ ರಾಮ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಪ್ರಾರ್ಥನೆ ಮಾಡ್ತೇವೆ. ಇಲ್ಲ ಗ್ರಾಮದೇವರು, ಸೀಮೆ ದೇವರು, ಕುಟುಂಬ ದೇವರು, ದೇವರು ಮುಡಿಸಿದ ವೆಂಕಟರಮಣ ದೇವರು, ಮೂಲನಾಡು ದೇವರು, ಅಷ್ಟದೇವರನ್ನು ಕೂಡ ಪ್ರಾರ್ಥನೆ ಮಂತು ವಿಶೇಷವಾದ ಲಕ್ಷ್ಮೀ ಪೂಜೆ ರೀತಿಯಲ್ಲಿ ಲಕ್ಷ್ಮೀ ಪೂಜೆ ಕಾರ್ಯಕ್ರಮ ಅಂಚನೆ ಮನ್ಪುನ ವ್ಯವಹಾರ, ಉದ್ಯೋಗ, ಅಂಚನೆ ಜೋಕುನ ವಿದ್ಯಾಭ್ಯಾಸ, ವಿದ್ಯಾ ಸಂಘಟನೆ ಮುಂದಿಟ್ಕೊಂಡು ಬರದ ಭವಿಷ್ಯತ್ತಿನ ಒಂದು ಯಾವುದೇ ರೀತಿಯ ಮನೆ ಕೊರತೆ ಬರಲಿಕ್ಕೆ, ಸಂಬಂಧದ ಉದ್ಯೋಗ ಅವರ ದೂರ ಬರ್ಪುಲೆಕ್ಕ, ಅಂಚನೆ ಪೈನ ಗೊತ್ತಿನ ಪಬ್ಬಿಲಿ ಸಾರಥಿ ಆದಿತ್ಯ ಜೀವನಾಂತರ ಭವ್ಯ ತೊಂದರೆ ರಕ್ಷಾಸ್ಥಾನ ಕೊರದು ಮನ್ಪುನಂಚಿನ ವ್ಯಾವಹಾರಿಕವಾದ ಮುಂದೆ ಬೋಡಾಯಿನಂಚಿನ ಎಡ್ಡೆ ಅವಕಾಶನು ಅಪ್ಪೆ ಅನುಗ್ರಹ ಮಂತು ತಕ್ಕ ಪೋಯಿನವನು ಗೊತ್ತಿನ ಅಪ್ಪೆ ಸಾರಥಿ ಆದಿತ್ಯ ಉತ್ತರೋತ್ತರ ಅಭಿವೃದ್ಧಿ ಮತ್ತು ಪರಿಪೂರ್ಣ ರೀತಿಯಲ್ಲಿ ನಡಪಾದ ಸುರಕ್ಷೆ ಕಾಪಾಡು. ಅಂಚನೆ ಸನ್ನಿಧಾನ ಧರ್ಮ ಕಾರ್ಯದ ಒವ್ವೇನು ಜೊತೆ ಬರಂದ ಕ್ಷೇತ್ರದ ವಿಶೇಷ ಸಂಸಾರ ಸದಾ ರಕ್ಷಣೆ ಮತ್ತು ಕುಟುಂಬ ಐಕ್ಯತೆ ಬೆಳಗಾದ ಉತ್ತರೋತ್ತರ ಅಭಿವೃದ್ಧಿ ಮನ್ಪುಡು, ಆರೋಗ್ಯದ ನೆಮ್ಮದಿ ಜೀವನ ಕೊಡುತ್ತ ಉತ್ತರೋತ್ತರ ಅಭಿವೃದ್ಧಿ ಮನ್ಪುಡು ಪ್ರಾರ್ಥನೆ ದೀರು.
ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಮುದಾಕರತಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾಪಶಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿ ದೇವದೈತ್ಯಕಂ ನತಾಶುಭಾಶುಭಾಶಕಂ ನಮಾಮಿ ತದ್ವಿನಾಯಕಂ. ನ ತೇತರಾತಿಭೀಕರಂ ನವೋತಿ ಪಾದಭಾಸ್ವರಂ ನಮಃ ಸುರಾರಿನಿರ್ಜರಂ ನತಾದಿತಾಪದುರ್ಜರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ಸಮಾಶ್ರಯಾಪರಂ ಪರಂ ನಿರಂತರಂ ಸಮಸ್ತಲೋಕಶಂಕರಂ ಪೂರ್ವನಂದನಂ ಸುರಾರಿಗರ್ವಚರ್ವಣಂ ಪ್ರಪಂಚನಾಶತಿ ಅಚಿಂತ್ಯರೂಪಮಂತರ್ಹೀನಮಂತರಾಯ ಸಂತತ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ವೈ ಸುರವರವಶೈಲಸುತೆ ಹಿಮಾಲಯ ಶೃಂಗನಿರಾಂಜಿನಿರಾಸರತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಐಶತಖಂಡ ವಿಖಂಡಿತ ರುಂಡ ವಿತುಂಡಿತ ಚಂಡಗಜಾಧಿಪತೆ ವಿಭುಗಜಗಂಡ ವಿದಾರಣ ಚಂಡ ಪರಾಕ್ರಮ ಚಂಡಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಐರಣ ದುರ್ಮದ ಶತ್ರುವಧೂರ್ಜಿತ ದುರ್ಧರ ನಿರ್ಜರ ಶಕ್ತಿವೃತೆ ಚತುರ ವಿಚಾರ ದುರ್ಜನ ಮಹಾಶಿವ ಪೀಠ ಪ್ರತಾಪ ರಮ್ಯಕಪರ್ದಿನಿ ಶೈಲಸುತೆ. ಸುಮನಸ್ಸು ಮನಸ್ಸು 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 ಮನೋಹರ ಕಾಂತಿಯುತೆ ಸುನಯನ ವಿಭ್ರಮರಾ ಭ್ರಮರಾ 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 ಭ್ರಮರಾಧಿಪತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಮೋಕ್ಷಪ್ರದಾಯಿನಿ ಮಂಜುಳಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವಸುಪೂಜಿತೆ ಸದ್ಗುಣವರ್ಷಿಣಿ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ. ಕೋಲಾಸುರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮಿ ನಮೋ. ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮಿ ಆಯಿನಿ ಮಂತ್ರಮೂರ್ತಿ ಸದಾ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ದೇವಿ ಆದಿಶಕ್ತಿ ಮಹೇಶ್ವರಿ ಯೋಗಾಜ್ಞೆ ಯೋಗ ಸಂಭೂತೆ ಮಹಾಲಕ್ಷ್ಮಿ ನಮೋಸ್ತುತೆ, ಮಹಾಲಕ್ಷ್ಮಿ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೇ ಮಹಾಶಕ್ತಿ ಮಹೋದರೇ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ, ಮಹಾಲಕ್ಷ್ಮಿ ನಮೋಸ್ತುತೆ. ಪದ್ಮಾಸನಸ್ಥಿತೆ ದೇವಿ ಪರಬ್ರಹ್ಮಸ್ವ ಮಹಾಲಕ್ಷ್ಮಿ ನಮೋಸ್ತುತೆ, ಮಹಾಲಕ್ಷ್ಮಿ ನಮೋಸ್ತುತೆ. ಶ್ವೇತಾಂಬರಾಧರೆ ದೇವಿ ಜ್ಞಾನಾಲಂಕಾರಭೂಷಿತೆ ಜಗತ್ಪಿತೆ ಜಗನ್ಮಾತಾ ಮಹಾಲಕ್ಷ್ಮಿ ನಮೋಸ್ತುತೆ, ಮಹಾಲಕ್ಷ್ಮಿ ನಮೋಸ್ತುತೆ, ಮಹಾಲಕ್ಷ್ಮಿ ನಮೋಸ್ತುತೆ, ಮಹಾಲಕ್ಷ್ಮಿ ನಮೋಸ್ತುತೆ.
ಲಕ್ಷ್ಮೀಕಾಂತಂ ಕಮಲ ವಂದೇ ವಿಷ್ಣು ಭವನಂ ಸರ್ವಲೋಕೈಕನಾಥಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಸ್ತೆ. ಮಹಾಲಕ್ಷ್ಮೀ ರಾಮದೇವಿ ಲಕ್ಷ್ಮೀದೇವಿ ಜಾಗಲ ಜನಕಲ ಪರಿಪೂರ್ಣ ಅನುಗ್ರಹ ಪ್ರಸಾದ ಅನುಗ್ರಹ ಮತ್ತು ರಕ್ಷಾರ್ಥಂ ಕಾಪಾಡು ಉತ್ತರೋತ್ತರ ಅಭಿವೃದ್ಧಿ ಮಂತ್ರವನ್ನು ಪ್ರಾರ್ಥನೆ. ಭಕ್ತಿ ಶ್ರದ್ಧಾಪೂರ್ವಕ ಸನ್ನಿಧಾನ ಲಕ್ಷ್ಮೀ ಸಂಸಾರ ಶ್ರೀ ಕಾಪಾಡು.
ಫ್ರೆಂಡ್ಸ್, ಮಹಾಲಕ್ಷ್ಮಿ ಪೂಜೆದ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ಲ ಮನ್ಪುಲೆ. ನಾನೊಂಜಿ ಪೊಸತ್ತೊಂಜಿ ವ್ಯತ್ಯಸ್ತವಾಯಿನ ವಿಡಿಯೋದೊಟ್ಟುಗು ನಿಕ್ಲ್ನ ದುಂಬು ಬರ್ಪೆ. ಕಡೆ ಮುಟ್ಟ ಈ ವಿಡಿಯೋ ತೂಯಿನ ನಿಕ್ಲೆಗ್ ಮಾತೆರೆಗ್ಲ ಸೊಲ್ಮೆಲು. ಮನೆ ಮನೆ ಮಹಾಲಕ್ಷ್ಮಿ, ಮಾತೆರ್ನ ಇಲ್ಲಡ್ಲ ಮಹಾಲಕ್ಷ್ಮಿ ಬೆಳಗಡು. ಅಂಚನೆ ಮಹಾಲಕ್ಷ್ಮಿನ ಪೂರ್ಣ ಅನುಗ್ರಹ ಈ ವಿಡಿಯೋ ತೂಯಿನ ಮಾತೆರೆಗ್ಲ ತಿಕ್ಕಡು, ನಂಕ್ ಮಾತೆರೆಗ್ಲ ತಿಕ್ಕಡು ಪಂಡೊಂದು ಸೊಲ್ಮೆಲು.
Sir.